ಶಿವಮೊಗ್ಗ ಜಿಲ್ಲೆ ಕೋಟೆ ಮಾರಿಕಾಂಬಾ ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ನೆರವೇರಿದೆ. ಶಿವಮೊಗ್ಗ ಜಿಲ್ಲೆ ಮೂರು ವರ್ಷಗಳಿಗೊಮ್ಮೆ ನಡೆಯುವ ಕೋಟೆ ಮಾರಿಕಾಂಬಾ ಜಾತ್ರಾ ಮಹೋತ್ಸವ ಐದು ದಿನಗಳು ತುಂಬಾ ಅದ್ದೂರಿಯಾಗಿ ನೆರವೇರಿದೆ. ಮಾರಿಕಾಂಬಾ ದೇವಿಯನ್ನ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವುದರ ಮುಖೇನ ಹಾಗೂ ಹೂವಿನ ಅಲಂಕಾರ ಮಾಡಲಾಗಿದ್ದು, ಹಲವಾರು ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ತಾಯಿಯ ದರ್ಶನ ಪಡೆದಿದ್ದಾರೆ.
ಡಸ್ಟ್ಬಿನ್ನಲ್ಲೇ ಹಾಕಬೇಕು. ಹಾಗೆಯೇ ಭಕ್ತರಿಗಾಗಿ ವಿಶೇಷ ಸೌಲಭ್ಯವನ್ನು ಆಡಳಿತ ಮಂಡಳಿಯವರು ಒದಗಿಸಿದ್ದಾರೆ. ದಯಮಾಡಿ ದೇವಸ್ಥಾನದ ಹಿಂಭಾಗದಲ್ಲಿ ವಿಶೇಷ ದರ್ಶನಕ್ಕಾಗಿ ಅವಕಾಶ, ದೇವಿಯ ಕೃಪೆಗೆ ಪಾತ್ರರಾಗಬೇಕು. ಹಾಗೆಯೇ ತಮ್ಮ ಮೈ ಮೇಲೆ ಧರಿಸಿರ್ತಕ್ಕಂಥ ಒಡವೆಗಳು, ಮೊಬೈಲ್ ಫೋನ್ಗಳು ಹಾಗೂ ಪರ್ಸ್ಗಳ ಬಗ್ಗೆ ಜಾಗ್ರತೆಯನ್ನು ವಹಿಸಬೇಕು. ಯಾಕೆಂದರೆ ಕಳ್ಳರ ಇದೇ ಸಂದರ್ಭದಲ್ಲಿ ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚಾಗಿರುವುದರಿಂದ ದಯಮಾಡಿ ತಮ್ಮ ಮೈ ಮೇಲೆ ಧರಿಸಿರ್ತಕ್ಕಂಥ ಆಭರಣಗಳ ಬಗ್ಗೆ ಜಾಗ್ರತೆ ವಹಿಸಬೇಕು. ಹಾಗೆ ಆಡಳಿತ ಮಂಡಳಿಯವರು ದೇವಸ್ಥಾನದ ಹಿಂಭಾಗದಲ್ಲಿ ವಿಶೇಷ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ದಯಮಾಡಿ ಎಲ್ಲ ಭಕ್ತರು ಅದರ ಸದುಪಯೋಗವನ್ನು ಪಡ್ಕೋಬೇಕು. ಒಂದು ಟಿಕೆಟಿನ ಬೆಲೆ ನೂರ ಐವತ್ತು ರೂಪಾಯಿ. ಮೂರು ಜನ ಶ್ರೀ ದೇವಿಯನ್ನ ಅತ್ಯಂತ ಸಮೀಪದಿಂದ ದರ್ಶನ ಮಾಡಬಹುದು. ಅದರ ಸದುಪಯೋಗವನ್ನು ಎಲ್ಲ ಭಕ್ತರು ಪಡೆದುಕೊಳ್ಬಹುದು. ಹಾಗೆಯೇ ದೇವಿಯ ರೂಪಾಯಿ ಕೊಟ್ಟು ಮೂರು ಜನ ದೇವಿಯ ದರ್ಶನವನ್ನು ಪಡೆಯಬಹುದು. ದಯಮಾಡಿ ಎಲ್ಲ ಭಕ್ತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಕೋರಲಾಗಿದೆ. ಹಾಗೆಯೇ ದೇವಸ್ಥಾನದ ಮುಂಭಾಗದಲ್ಲಿ ದೇವಿಯ ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಪ್ರಸಾದವನ್ನು ತೆಗೆದುಕೊಂಡು ಸ್ವೀಕರಿಸಿದ ನಂತರವಾಗಿ ಆ ತಟ್ಟೆಗಳನ್ನ ಅಲ್ಲಿ ಡಸ್ಟ್ಬಿನ್ ಅಲ್ಲಿ ಹಾಕ್ಬೇಕು. ತಟ್ಟೆಗಳನ್ನ ಎಲ್ಲಿ ಬೇಕಲ್ಲೇ ಎಸೆಬಾರದು. ಹಾಗೆ ದೇವಿಯ ಪ್ರಸಾದವನ್ನು ಸ್ವೀಕರಿಸಿದ ಭಕ್ತಾದಿಗಳು ಅದರ ತಟ್ಟೆಗಳನ್ನ ಅಲ್ಲೇ ಡಸ್ಟ್ಬಿನ್ ನಲ್ಲಿ. ಭಕ್ತಿಯಿಂದ, ಶಾಂತಿಯಿಂದ ಈ ದೇವಿಯ ದರ್ಶನವನ್ನು ಪಡೆದು ಎಲ್ಲರೂ
ಜಗನ್ಮಾತೆ.
ದೇವಸ್ಥಾನದ ಹೊರಗಡೆ ಬರಬೇಕು. ಬೇರೆಯವರಿಗೂ ಸಹಿತ ಅವಕಾಶವನ್ನ ಮಾಡಿಕೊಡ್ಬೇಕು. ಹಾಗೆ ಮುಂಭಾಗದಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ಆ ದರ್ಶ ಆ ಪ್ರಸಾದ ಭಂಡಾರವನ್ನ ತೆಗೆದುಕೊಂಡು ದೇವಿಯ ಕೃಪೆಗೆ ಪಾತ್ರರಾಗಬೇಕು. ಹಾಗೇನೆ ದೇವಸ್ಥಾನದ ಮುಂಭಾಗದಲ್ಲಿ ಪ್ರಸಾದ ಭವನದಲ್ಲಿ ಪ್ರಸಾದ ವಿನಿಯೋಗ ಆಗ್ತಾ ಇದೆ. ಎಲ್ಲ ಭಕ್ತಾದಿಗಳು ದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಪ್ರಸಾದದ ತಟ್ಟೆಗಳನ್ನ ಅಲ್ಲಿ ಇರ್ತಕ್ಕಂಥ ಡಸ್ಟ್ಬಿನ್ ನಲ್ಲೇ ಹಾಕ್ಬೇಕು. ಹಾಗೇನೆ ಭಕ್ತರಿಗಾಗಿ ವಿಶೇಷ ಸೌಲಭ್ಯವನ್ನು ಆಡಳಿತ ಮಂಡಳಿಯವರು ಒದಗಿಸಿದ್ದಾರೆ. ದಯಮಾಡಿ ದೇವಸ್ಥಾನದ ಹಿಂಭಾಗದಲ್ಲಿ ವಿಶೇಷ ದರ್ಶನಕ್ಕಾಗಿ ಅವಕಾಶ.